ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ನಮ್ಮ ಹೊಲದಲ್ಲಿ, ಇಲ್ಲೇ ನಮ್ಮ ಅಣ್ಣ ಇದ್ದಾರೆ, ಅವ್ರ ಹೊಲದಲ್ಲಿ ನಾನು ಬಂದಿದ್ದೇನೆ. ಅವರು ಪ್ರತಿ ವರ್ಷ ಉಳ್ಳಾಗಡ್ಡಿ ಬೆಳೀತಾ ಇದ್ದಾರೆ. ಇವತ್ತು ಕೂಡ, ಈ ವರ್ಷ ಕೂಡ ಬೆಳೆದಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ತುಂಬ ಹೊಲ ದೊಡ್ಡದಿದೆ, ತುಂಬ ಉಳ್ಳಾಗಡ್ಡಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನೂ ಇನ್ನೂ ಇದೆ, ಇನ್ನೂ ಬೆಳಿಬೇಕಿದೆ. ಆದರೂ ಇವಾಗ ಬಂದಿದೆ ಸ್ವಲ್ಪ. ಇನ್ನೇನು ಒಂದು ತಿಂಗಳಲ್ಲಿ ಕಟಾವು ಮಾಡಲಿಕ್ಕೆ ಬಂದಿದೆ. ಚೆನ್ನಾಗಿ ಬಂದಿದೆ. ಇಲ್ಲ ಅಂದರೂ ಒಂದು ಆರು ಏಳು ಎಕರೆ ಇದೆ, ಭಾಳ ಆಗ್ತದೆ. ತುಂಬ ಮಾಲು ಬರ್ತದೆ, ತುಂಬ ದುಡ್ಡು ಆಗ್ತದೆ. ತುಂಬ ಚೆನ್ನಾಗಿ ಕೂಡ ಬಂದಿದೆ. ಅಷ್ಟೇ ಕಷ್ಟಪಟ್ಟು ಮಾಡಿದ್ದಾರೆ. ನೋಡಿ ಹೇಗೆ ಅನ್ನಿಸ್ತಿದೆ ಅಂತ. ನಾನು ಬಿಸಿಲೊತ್ತಲ್ಲಿ ವಿಡಿಯೋ ಮಾಡಿದ್ದೇನೆ. ಇದು ಹೊಲಕ್ಕೆ ನಾವು ಸ್ವಲ್ಪ ಪೂಜೆ ಮಾಡಲಿಕ್ಕೆ ಬಂದಿದ್ದೇವೆ. ಇಲ್ಲೇ ಬಂದು ಇದೆಲ್ಲ ವಿಡಿಯೋವನ್ನು ಮಾಡಿದ್ದೇನೆ. ತುಂಬ ಬಿಸಿಲಿತ್ತು, ಹಾಗಂತ ವಿಡಿಯೋ ಸರಿಯಾಗಿ ಬಂದಿಲ್ಲ. ಆದರೂ ಕೂಡ ಬೆಳೆ ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಏನು ಒಂದು ಸ್ವಲ್ಪನೂ ಜಾಗ ಬಿಡಿ ಬಿಡಿ ಇಲ್ಲ, ಏನು ಖಾಲಿ ಇಲ್ಲ. ಎಲ್ಲ ಜಾಗದಲ್ಲಿ ತುಂಬ ತುಂಬ ಬೆಳೆ ಇದೆ. ತುಂಬ ಸಖತ್ತಾಗಿ ಬಂದಿರೋಂಥ ಬೆಳೆ. ತುಂಬ ಫಾಸ್ಟಾಗಿ ಹೋಗಿದ್ದೀವಿ ವಿಡಿಯೋ ಮಾಡ್ತಾ. ಹಾಗಂತ ನಿಮಗೆ ಚೆನ್ನಾಗಿ ಕಾಣಿಸ್ತಿಲ್ಲ ಅನ್ನಿಸ್ತದೆ. ಆದರೂ ಕೂಡ ಬೆಳೆ ನೋಡಿ ಹೇಗೆ ಕಾಣಿಸ್ತಿದೆ. ಸ್ಲೋ ಆಗಿ ಅದ್ರ ಮುಂದೆ ಕೂತು ಮಾಡಿದರೆ ಚೆನ್ನಾಗಿ ಕಾಣಿಸ್ತಿತ್ತೇನೋ. ಇದು ನೋಡಿ ಬಾವಿ ಇದೆ. ಅದು ಬೋರ್ ಇದ್ದರೂ ಕೂಡ ಬಾವಿ ಇದೆ. ಬಾವಿಯಲ್ಲಿ ನೀರು ಕಾಣಿಸ್ತಾ ಇದೆನಾ ನೋಡಿ. ಇದು ಬಾವಿ, ಇದರಲ್ಲಿ ನೀರು ಇದ್ದಾವೆ. ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ತುಂಬ ನೀರಿದ್ದಾವೆ. ನೀರಿದ್ದು ಇವಾಗ ಜಸ್ಟ್ ನಾವು ಇವತ್ತೇ ನಿನ್ನೆ ಮಾಡಿದ್ದು ವಿಡಿಯೋ ಇದು. ಹಾಗನ್ಕೊಂಡು ಇಲ್ಲಿ ಈ ಟೈಮಲ್ಲಿ ಎಲ್ಲಿ ಕುಡಿಯೋಕೆ ನೀರು ಸಿಗೋದಿಲ್ಲ. ಆದರೂ ಇಲ್ಲಿ ನೀರು ಇವರು ತುಂಬ ಇವರು ಬಾವಿಯಲ್ಲಿ ನೀರಿದ್ದಾವೆ ನೋಡಿ. ಎಷ್ಟು ಮೇಲೆ ಹುಲ್ಲಿದೆ, ಅಲ್ಲಿ ನಿಂತೀವಿ. ಬಟ್ ಕೆಳಗಡೆ ನೋಡಿ ಇಷ್ಟು ಗುಮ್ಮಿದೆ. ಇನ್ನೂ ಕೆಳಗಡೆ ನೀರು ತುಂಬ ಇದ್ದಾವೆ. ಓಕೆ, ಮತ್ತೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಅದು ಹೋಗೋ ಮುಂದೆ ಒಂದು ಸ್ವಲ್ಪ ವಿಡಿಯೋ ಮಾಡಿದ್ದೆ. ಅದು ನೋಡಿ ಬಾವಿಯನ್ನು ನೋಡಿ ಮತ್ತೆ ವಾಪಸ್ ಬರೋ ಮುಂದೆ ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ಆದರೆ ತುಂಬ ಬಿಸಿಲಿದೆ. ಒಂದು ಒಂದೂವರೆ ಎರಡು ಒಂದೂವರೆ ಸುಮಾರು, ಇದು ಒಂದರಿಂದ ಒಂದೂವರೆ ಸುಮಾರು ಟೈಮ್ ಇದೆ. ತುಂಬ ಬಿಸಿಲಿದೆ, ಹಾಗಂತ ನಮಗೆ ಸರಿಯಾಗಿ ಕಾಣಿಸ್ತಿಲ್ಲ ವಿಡಿಯೋ. ನೋಡಿ ನಿಮಗೂ ಹೇಗೆ ಅನಿಸ್ತಿದೆ ಅಂತ, ರೈತರು ಯಾವ ಥರ ಬೆಳೆ ಮಾಡ್ತಾರೆ ಅಂತ ಹೇಗೆ ಕಾಣಿಸ್ತಿದೆ ಹೇಳಿ. ಆದರೆ ಗಡಿಬಿಡಿಯಾಗಿದೆ ವಿಡಿಯೋ ಮಾಡೋದು. ಇವಾಗ ಸ್ವಲ್ಪ ಬೆಟ್ರು ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ಚೆನ್ನಾಗಿ ಕಾಣಿಸ್ತಿದೆನಾ? ಇವಾಗ ಕಾಣಿಸ್ತಿದೆ ನೋಡಿ. ತುಂಬ ಉಳ್ಳಿಗಡ್ಡೆ ಇದೆ. ಬಟ್ ನಿಮಗೆ ಕಿತ್ತೋ ಟೈಮಲ್ಲಿ ಮತ್ತೆ ನಾನು ಕಟಾವು ಮಾಡೋಲ್ಲಿ ಮತ್ತೆ ಒಂದು ವಿಡಿಯೋ ಮಾಡಿ ಹಾಕ್ತೇನೆ. ಇವಾಗ ಕಟಾವು ಇಲ್ಲ, ಮೇಲೆ ನೋಡಬೇಕಾಗತ್ತೆ ಅಷ್ಟೇ. ಕಟಾವು ಮಾಡೋದು ಹೇಗೆ ಅಂತ ಆವಾಗ ತೋರಿಸ್ತೇನೆ ನಿಮಗೆ. ಪ್ರತಿ ವರ್ಷ ಡ್ರಿಪ್ಪಲ್ಲಿ ಮಾಡ್ತಿದ್ರು, ಇವಾಗ ಡ್ರಿಪ್ಪಲ್ಲಿ ಮಾಡಲಿಕ್ಕೆ ಕೆಲಸಗಾರರು ಸಿಗ್ತಿಲ್ಲ. ತುಂಬ ಕಷ್ಟ ಆಗ್ತಿದೆ, ತುಂಬ ಒಂದೇ ಟೈಮಲ್ಲಿ ಬರಲ್ಲ, ತುಂಬ ವರ್ಷ ಹೋಗ್ತದೆ, ಆರು ತಿಂಗಳು ಮೂರು ತಿಂಗಳು ಹೀಗೆ. ಬೇಡ ಅಂತೂ ಮಷಿನ್ ಮಷಿನ್ ಮಾಡಿದ್ದಾರೆ, ಮಷಿನಲ್ಲಿ ಹಾಕಿ ಏನೇನೋ ಕೆಲಸ ಮಾಡಿ ಮುಗಿಸಿದ್ದಾರೆ. ಇವಾಗ ಕಟಾವು ಮಾಡೋದು ಬಂದಿದೆ, ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಅಷ್ಟೇ ನೀರು ಹಾಯಿಸಿ ಬಂದ್ ಮಾಡ್ತಾರೆ. ಕಟಾವು ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನೋಡಿ ನಿಮಗೂ ಹೇಗೆ ಅನಿಸ್ತಿದೆ ಹೇಳಿ. ಈ ರೈತರ ಬೆಳೆ ಅಂದರೆ ಖುಷಿನಾ ಅಥವಾ ಇಲ್ಲ ಹೇಳಿ. ಹೇಗೆ ಕಾಣ್ತಿದೆ ನೋಡಿ. ಇದು ನಾನು.